ಜನಮೆಚ್ಚಿನ ಶಾಸಕರ ಅಧ್ಯಕ್ಷತೆಯಲ್ಲಿ ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೇವೆ. ಈ ಸಭೆಗೆ ನಮ್ಮ ಮಾನ್ಯ ಶಾಸಕರು ಆಗಮಿಸಿದ್ದಾರೆ ಯಾಕೋ ಪರವಾಗಿಲ್ಲ ಆಗಮಿಸಿದ್ದಾರೆ. ಅವರಿಗೆ ದೇವಾಲಯದ ವತಿಯಿಂದ ಸ್ವಾಗತವನ್ನು
ಹೋಗಿದ್ದಲ್ಲ ಪಕ್ಕನಲ್ಲಿ
ಮತ್ತು ಅದೇ ರೀತಿಯಾಗಿ ನಮ್ಮ
ನಾಳೆ ಮುಂದಿನ ಪರೇಡ್
ಜೆ ಡಿ ಎಸ್ ತಾಲೂಕು ತಾಲೂಕಿನ ಪ್ರಧಾನ ಕಾರ್ಯದರ್ಶಿ ರಘುಪತಿ ರೆಡ್ಡಿಯವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಅದೇ ರೀತಿಯಾಗಿ ನಮ್ಮ ದೇವಾಲಯದ ವ್ಯವಸ್ಥಾನ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಮಂಜುನಾಥ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಕುರುಡುಮಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ನಾಗಮಣಿಯವರ ಪರವಾಗಿ ನಮ್ಮ ರಮೇಶ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಕಾರ್ಯನಿರ್ವಹಣಾಧಿಕಾರಿಗಳಂತ ನಮ್ಮ ಯುವ ಸಾಹೇಬರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ಗ್ರಾಮಾಂತರ ಆರಕ್ಷಕ ಉಪನಿರೀಕ್ಷಕರಂತ ವಿಠಲ್ ಸರ್ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ಅಭಿವೃದ್ಧಿ ಅಧಿಕಾರಿಗಳಾದಂಥ ಸುಧಾಕರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಈ ದೇವಾಲಯದ ವ್ಯವಸ್ಥಾಪನಾ ಸಮಿತಿಯ ಎಲ್ಲ ಸದಸ್ಯರು ಆಗಮಿಸಿದ್ದಾರೆ. ತಮಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಈ ಪೂರ್ವ ಸಭಾಭಾವಿ ಸಭೆಗೆ ಆಗಮಿಸಿದ್ದರ ತಮಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಪ್ರಮುಖವಾಗಿ ನಮ್ಮ ಕುರುಡುಮಲೆ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಿದ್ದೀರ. ತಮಗೂ ಸಹ ಈ ದೇವಾಲಯದ ಪರವಾಗಿ, ಆಡಳಿತ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮುಂದಿನ ನಮ್ಮ ಜಾತ್ರೆ.
ಒಂದೇ ಒಂದು ಪಾಯಿಂಟು, ಸ್ಟ್ರೈಟಾಗಿ ಪಾಯಿಂಟ್ ಬಂದ್ಬಿಡ್ತೀನಿ. ಲಾಸ್ಟ್ ವರ್ಷ ಹೇಗಿತ್ತು ಅನ್ನೋದು ಮಾತಾಡಬೇಕು. ಲಾಸ್ಟ್ ಲಾಸ್ಟ್ ವರ್ಷ ಏನು ಡ್ರಾಬ್ಯಾಕ್ ಆಯಿತು ಅದನ್ನು ತಿದ್ಕೊಡ್ಬೇಕು. ಕಳೆದ ವರ್ಷ ಏನು ಅನಾನುಕೂಲ ಆಯಿತು, ಲಾಸ್ಟ್ ವರ್ಷ ತಾವೇನು ಹೇಳಿದ್ರಿ, ರಥ ಹೋಗ್ಲಿಕ್ಕೆ ವರ್ಕ್ ಆಗಬೇಕು, ಒಳಗಡೆ ಸೋರ್ತಾ ಇತ್ತು, ಅದನ್ನು ಬಂದ್ ಮಾಡಿದ್ವಿ, ಕಾಂಕ್ರೀಟ್ ಹಾಕಿ ಬಂದ್ ಮಾಡಿದ್ವಿ. ಒಂದು ಸ್ವಲ್ಪ ಇದನ್ನೆಲ್ಲ ಶಿಥಿಲವಾಗಿತ್ತು, ಇದನ್ನೆಲ್ಲ ರೆಡಿ ಮಾಡಿಸಿದ್ವಿ. ಅದನ್ನ ಗೋಪುರ ಇದಾಗಬೇಕಾಯ್ತು, ಒಳಗಡೆ ಎಂಟ್ರಿ ಆಗ್ಲಿಕ್ಕೆ ಅದು ಮಾಡಿಸಿದ್ವಿ. ಮುಂದಿನ ಒಂದು ಏನು ಸಹಸ್ರಾರು ಸಂಖ್ಯೆಯಲ್ಲಿ ಕುರುಡುಮಲೆ ಗಣಪತಿ ಅವತ್ತೇನು ದೇವಸ್ಥಾನಕ್ಕೆ ಬರ್ತಾರೆ, ಅವತ್ತು ನಮ್ಮ ಭಕ್ತಾದಿಗಳಿಗೆ ಏನು ತೊಂದರೆ ಆಗ್ದಂಗೆ ನಮ್ಮಿಂದ, ನಮ್ಮ ತಾಲೂಕು ಅಧಿಕಾರಿಗಳ ಕಡೆಯಿಂದ, ಆಡಳಿತ ಕಡೆಯಿಂದ, ನನ್ನ ಕಡೆಯಿಂದ ಏನೇನು ಅನುಕೂಲ ಆಗ್ಬೇಕನ್ನೋದು ಗ್ರಾಮಸ್ಥರು, ಯಾಕಂದ್ರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಗೊತ್ತಿರ್ತಕ್ಕಂಥ ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ತಾವುಗಳು, ಈ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ. ಇನ್ನೇನು ವಿಶೇಷವಾಗಿ ಕಳೆದ ಬಾರಿಗಿಂತ ಈ ಬಾರಿ ಏನು ವಿಶೇಷವಾಗಿ ವಿಭಿನ್ನವಾಗಿ ಏನು ಆಚರಣೆ ಮಾಡ್ಬೇಕನ್ನೋದು ತಾವು ತಿಳಿಸ್ಕೊಟ್ರೆ, ಡಿಪಾರ್ಟ್ಮೆಂಟ್ ವೈಸ್ ತಿಳಿಸ್ಕೊಟ್ರೆ, ಇನ್ನೇನು ಮಾಮೂಲಿಯಾಗಿ ಬಸ್ಸುಗಳು ಫ್ರೀ ಆಗ್ತೀವಿ, ಬೆಸ್ಕಾಮಿಂದ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಕೊಡ್ತೀವಿ. ಇನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಏನು ತೆಪ್ಪಾಗ್ದಂಗೆ ಆ್ಯಂಡ್ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮೂರು ನಾಲ್ಕು ಕಡೆ ಮಾಡ್ಕೊತೀವಿ. ಅದೆಲ್ಲ ಇನ್ನೂ ವಿಶೇಷವಾಗಿ ಇನ್ನೂ ಸ್ವಲ್ಪ ಟೈಟ್ ಮಾಡ್ತೀವಿ ಟೈಟ್ ಮಾಡ್ತೀವಿ ಅದ್ರ ಬಗ್ಗೆ ಏನು ಬೇಡ. ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರವಾಗಿ ಲಾಸ್ಟ್ ಟೈಮ್ ನಾವೇನು ನಾವೇನು ಅನುಕೂಲವನ್ನು ಮಾಡಿಕೊಟ್ಟಿದ್ವಿ, ತುಂಬ ಚೆನ್ನಾಗಿತ್ತು ಅನ್ನೋ ಮಾತು ಬಂದಿದೆ. ಇನ್ನೂ ಇನ್ನೂ ಚೆನ್ನಾಗಿ ಏನಾದರೂ ಬೇಕು ಅಂತಂದರೆ ಈ ಸಭೆಯಲ್ಲಿ ತೀರ್ಮಾನ ಆದರೆ ಖಂಡಿತವಾಗ್ಲೂ ಅದು ಮಾಡಲಿಕ್ಕೆ ನಾನು ಸದಾ ಸಿದ್ಧವಾಗಿದ್ದೀನಿ. ಇದಾದ ಬಂದಮೇಲೆ ಇನ್ನೂ ಒಂದು ವರ್ಷ ನಂಗೆ ಟೈಮ್ ಬೇಕಾಗುತ್ತೆ. ಯಾಕಂದರೆ ಅಷ್ಟು ಬೇಗ ವರ್ಕ್ ಮಾಡೋಕ್ಕೆ ಒಂದೊಂದು ವರ್ಕೆ ಒಂದೊಂದು ವರ್ಕೆ ಸ್ಟಾರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಬಹುಶಃ ನೆಕ್ಸ್ಟ್ ವರ್ಷಕ್ಕೆ ಅದೇನಾಗಬೇಕು ಅದನ್ನು ಖಂಡಿತವಾಗ್ಲೂ ಮಾಡ್ತೀನಿ. ಬಹುಶಃ ನನಗೆ ಈಗ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಒಳಗಡೆ ಒಳಗಡೆ ಹೋದಾಗ ದರ್ಶಕಂತ ಹೋದಾಗ ಕ್ರೌಡ್ ಜಾಸ್ತಿ ಆಗುತ್ತೆ, ತುಂಬ ಸೆಕೆ ಆಗುತ್ತೆ. ಈ ಕೂಡಲೇ ಎ ಸಿ ವ್ಯವಸ್ಥೆ ಮಾಡ್ತೀನಿ, ಒಳಗಡೆ ಎ ಸಿ ವ್ಯವಸ್ಥೆ ಮಾಡಿಕೊಡ್ತೀನಿ, ಹಬ್ಬದ ಒಳಗಡೆ ಎ ಸಿ ವ್ಯವಸ್ಥೆ ಮಾಡಿಕೊಡ್ತೀನಿ. ಅದು ನನ್ನ ಶಾಸಕರ ನಿಧಿಯಲ್ಲೇ ಎ ಸಿ ವ್ಯವಸ್ಥೆ, ಎರಡು ಕಡೆ ಎ ಸಿ ವ್ಯವಸ್ಥೆ ಮಾಡಿಕೊಡ್ತೀನಿ. ನಾಳೆ ನಾಳಿದ್ದು ವರ್ಕ್ ಸ್ಟಾರ್ಟ್ ಮಾಡಿ ಕೇಳ್ತೀನಿ. ಇನ್ನು ಇನ್ನು ಪಂಚಾಯತಿ ಕಡೆಯಿಂದ ಒಂದು ಜವಾಬ್ದಾರಿನ ನಿಮ್ಮ ದೊಡ್ಡದಾದ ಜವಾಬ್ದಾರಿ ಹಾಕ್ತೀವಿ. ಇನ್ನೇನಾದರೂ ಅನುಕೂಲಗಳು ಬೇಕಿದ್ರೆ ಈ ಒಂದು ಒಂದು ಅಪ್ಪನ ಒಂದು ಆಶೀರ್ವಾದವನ್ನು ಸಕ್ಸಸ್ ಮಾಡ್ಲಿಕ್ಕೆ ಅನುಕೂಲ ಬೇಕಂದ್ರೆ ತಾವುಗಳು ಹೇಳ್ಬೇಕಾಗಿ ನಾನು ಒಬ್ಬೊಬ್ಬರೇ ಕೇಳ್ಕೊತೀನಿ.
ಗೋಡೆಗಳೆಲ್ಲ ಗ್ರೌಂಡಿಂಗ್ ಆಗುತ್ತೆ, ಇಲ್ಲಿ ಗ್ರೌಂಡಿಂಗ್ ಇಲ್ಲ, ಹಾಗಾಗಿ ಗ್ರೌಂಡಿಂಗ್ ಪ್ರಾಬ್ಲಮ್ ಇದೆ. ಈಗ ಮೊನ್ನೆ ವರ್ಕ್ ನಡೆದಾಗ ಎಲ್ಲ ಪೂರ್ತಿ ವೈರಿಂಗ್ ಎಲ್ಲ ತೆಗೆದು ಮಾಡಿದ್ದಾರೆ, ಅದು ಗ್ರೌಂಡ್ ಆಗ್ತಾ ಇದೆ ಸರ್ ದೇವಸ್ಥಾನ.
ನಿಮಿಷ ಶ್ರೀ ಬೆಸ್ಕಾಂ ಕಾಂಕ್ರೀಟು ಮತ್ತು ಇದೆಲ್ಲ ಹೊಸದಾಗಿ ಮಾಡ್ಲಿಕ್ಕೆಲ್ಲ ಮತ್ತೆ ಅದು ಮಾಡೋಕ್ಕೆ ಮಾಡಿಕೊಟ್ಟಿದ್ದೆ. ಅದು ಮಾಡ್ಬಿಟ್ಟು ಅರ್ಧಂಬರ್ಧ ಮಾಡಿ ಹೊಂಟೋಗೋಣ ಗೊತ್ತಿಲ್ಲ, ಪೂರ್ತಿ ಮಾಡಿ ಚೆಕ್ ಮಾಡಿ ವರ್ಕಿಂಗ್ ಚೆಕ್ ಮಾಡಿಲ್ಲ ನಾನು. ವೈರಿಂಗ್ ಸ್ವಲ್ಪ ಚೆಕ್ ಮಾಡೋ, ಅದೇನು ಪ್ರಾಬ್ಲಮ್ ಆಗ್ದಂಗೆ ನಿಮ್ಮವ್ರನ್ನ ಕಳಿಸ್ಬಿಟ್ಟು ಕ್ಲಿಯರ್ ಮಾಡ್ಕೊಡ್ತೀನಿ. ಹಾಂ, ಓಕೆ, ಈ ಕೂಡಲೇ ನಾಳೆ ವರ್ಕ್ ಸ್ಟಾರ್ಟ್ ಮಾಡ್ಕೊಡ್ತೀನಿ. ಇವಾಗ ಇವಾಗಲೇ ಮಾಡಿಸ್ತೀನಿ ಸ್ವಲ್ಪ, ಈಗಲೇ ಮಾಡಿಸ್ತೀನಿ.
ಇಲ್ಲಿ ಐದೂವರೆಗೆ K S R T C bus last bus ಬಂದು ಹೊರ್ಟೋಗುತ್ತೆ. ಸ್ವಲ್ಪ ಜನ ಐದೂವರೆಗೆ ಬಸ್ಸಲ್ಲಿ ಬರ್ತಾರೆ, ಅದು ಲೇಡೀಸೇ ಬರೋದು ಆ ಟೈಮಲ್ಲಿ. ಬಸ್ಸಲ್ಲಿ ಬಂದು ಪೂಜೆ ಮಾಡ್ಕೊತಾರೆ, ಮತ್ತು ರಿಟರ್ನ್ ಹೋಗೋಕ್ಕೆ ಅವ್ರಿಗೆ ಗಾಡಿಗಳಿರಲ್ಲ. ಅದು ಮೈನ್ ಸಮಸ್ಯೆ ಆಗೋಗಿದೆ ಸರ್.
ಇದು ತುಂಬ ಪ್ರಾಬ್ಲಮ್ ಆಗಿದೆ ಸರ್.
ಬೇರೆಯವ್ರಿಗೂ ಮುಳಬಾಲ್ಗೂ ಅದೇ ಸಮಸ್ಯೆ ಆಗಿದೆ.
ಉಡುಮಲೆ ದೇವಸ್ಥಾನ ಬರೋ ಬರೋ ಭಕ್ತಾದಿಗಳು.
ಎಷ್ಟೋ ಜನಕ್ಕೆ
ನನಗೊಂದು ಪ್ರಾ ಒಂದು ಪ್ರಾಮಿಸ್ ಏನು ಗೊತ್ತಾ, ಒಬ್ರು ಹೇಳಿದ ತಕ್ಷಣ ಒಬ್ರು ಹೇಳಿ
ಒಬ್ಬೊಬ್ರು ಅವ್ರ ನೀವು ಮಾಡಿ
ಎಷ್ಟೋ ಜನಕ್ಕೆ ನಾವು ಮುಳಬಾಲ್ ಅವ್ರ ಲೋಕಲ್ ಅವ್ರನ್ನೇ ಆಟೋ ಕರೆಸಿ ಕಳಿಸಿ ಎಲ್ಲ ಮಾಡಿದ್ದೀವಿ. ಆತ ಅದೊಂದು ಪ್ರಾಬ್ಲಮ್ ಆಗಿದೆ.
ನನಗೆ ಹೇಳ್ತಾರೆ ರೆಗ್ಯುಲರ್ ಬಸ್ಸಾ ಬರ್ಕೊಳ್ರಿ,
ಹೌದು ಸರ್, ರೆಗ್ಯುಲರ್ ಬಸ್, ರೆಗ್ಯುಲರ್ ಬಸ್ ಅದು ಲಾಸ್ಟ್ ಅಷ್ಟೇ. ಇಲ್ಲ, ಏಳುವರೆವರೆಗೂ ಬರೋರು, ಏಳುವರೆಗೆ ಬರಬೇಕು.
ಏಳುವರೆಗೆ ದೇವಸ್ಥಾನ ಏಳುವರೆ ಕ್ಲೋಸ್ ಆಗೋದು. ದೇವಸ್ಥಾನ ಕ್ಲೋಸ್ ಆಗೋವರೆಗೂ ಭಕ್ತಾದಿಗಳು
ಬೆಳಗ್ಗೆ ಸಾಯಂಕಾಲ ಎರಡೂ ಬೇಕಾ?
ಬೆಳಗ್ಗೆ ಏಳುವರೆಯಿಂದ ಸಾಯಂಕಾಲ ಆರೂವರೆವರೆಗೂ ಒಂದು ಬಸ್ಸು, Kurudumale Mulbagal ಒಂದೇ ಬಸ್ಸೇ, ಬೇರೆ ಎಲ್ಲೂ ಇಲ್ಲ.
ಏಳುವರೆಗೆ ಲಾಸ್ಟ್.
ಅದು ಆರು ಆರು ಗಂಟೆ ಮೇಲೆ ಬೇರೆ ಬಸ್ಸೇ ಇಲ್ಲ.
ಒಂದು ಒಂದು ಫುಲ್ ಇತ್ತು ಬಸ್ಸು.
ಮೊದಲಿತ್ತು ರೂಟ್ ಅದು.
ಹಾ, ನಿಮಿಷ ನಿಮಿಷ. ತಿರುಪತಿಯಲ್ಲಿ ಬಸ್ ಇದೆಯಾ? ತಿರುಪತಿಯಲ್ಲಿ ಬಸ್ ಇದೆಯಲ್ಲ, ತಿರುಪತಿ ಬಸ್ ಥರ ಒಂದು ಬಸ್ ಮಾಡಿದ್ದಾರೆ ನೋಡಿ. ಅದು ನಾನು ಆಲ್ರೆಡಿ ಒಂದು ಸೆಷನಲ್ಲಿ ಮಾತಾಡಿದ್ದೀನಿ, ಯಾರನ್ನ ಪ್ರವಾಸದ ಮೇಲೆ ಹಾಕಿಲ್ಲ ಒಂದು ಮಾತಾಡಿದ್ದೀನಿ. ರೆಗ್ಯುಲರಾಗಿ ಒಂದು ಬಸ್ಸು, ಒಂದು ಮುಳುಬಾಗಲ್ದು ಒಂದು ನಮ್ಮ ಇತಿ ಐತಿಹಾಸಿಕ ಒಂದು ಬರೆದ್ಬಿಟ್ಟು ಒಂದು ಸ್ಟಿಕ್ಕರಿಂಗ್ ಮಾಡಿ ಆ ಕುರುಡುಮಲೆ ಅಂಡ್ ಗರುಡ ದೇವಸ್ಥಾನ, ಸೊ ಏನು ನಮ್ಮ ಐತಿಹಾಸಿಕ ದೇವಸ್ಥಾನ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಬಸ್ಸುಗಳು ತಿರುಗಾಡ್ತಾರೆ ಕೆಲಸ. ಅದು ನನಗೆ ಸ್ವಲ್ಪ ಟೈಮ್ ಬೇಕು, ಅದು ನನಗೆ ಸ್ವಲ್ಪ ಟೈಮ್ ಬೇಕು. ಅದು ಆಲ್ರೆಡಿ ನಾನು ಪರ್ಮಿಷನ್ ತೊಗೊಂಡಿದ್ದೀನಿ, ಪರ್ಮಿಷನ್ ತಗೊಂಡು ಕೂಡ ಆಗಿದೆ. ಬಹುಶಃ ನಾನು ನನ್ನ ಅನುದಾನ ಕೊಡ್ತಾರಾ ಇಲ್ಲಾಂದ್ರೆ ಅವ್ರು ಎಷ್ಟು ಕೊಡ್ತಾರೆ ನೋಡ್ಕೊಂಡು ಒಂದು ಬಸ್ಸನ್ನ ಮಾಡಿಫೈ ಮಾಡ್ಕೊಂಡು ಕೆ ಎಸ್ ಆರ್ ಟಿ ಹತ್ರ ಮಾತಾಡ್ಕೊಂಡು ಒಂದು ಬಸ್ಸನ್ನ ಮಾಡಿಫೈ ಮಾಡಿ ಫುಲ್ ಸ್ಟಿಕ್ಕರ್ ಗೊತ್ತಿರ್ಬೇಕಂತ ಅನ್ಕೊಂತೀನಿ.
ಗೊತ್ತಿದೆ, ಲೋಕಲಲ್ಲಿ ಹೋಗುತ್ತೆ.
ತಿರುಪತಿಲಿ ಒಂದು ಬಸ್ ಹೋಗುತ್ತೆ ನೋಡಿ, ಒಂದು ಲೋಕಲ್ ಒಂದು ಬಸ್ ಹೋಗುತ್ತಲ್ಲ, ಆ ಥರ ಒಂದು ಬಸ್ ಮಾಡಿ ಐದು ಕ್ಷೇತ್ರ ಏನಿದೆ ನಮ್ಮದು ಮುಳಬಾಗಿಲು ತಾಲೂಕಲ್ಲಿ ಐದು ಐತಿಹಾಸಿಕ ಕ್ಷೇತ್ರವನ್ನು ಸ್ಟಿಕ್ಕರಿಂಗ್ ಮಾಡಿ ಆ ಬಸ್ಸು ಬರೀ ಇಪ್ಪತ್ನಾಲ್ಕು ಗಂಟೆ ಓಡಾಡ್ಲಿಕ್ಕೆ ಒಂದು ವ್ಯವಸ್ಥೆನ ಮಾಡ್ಕೊಡ್ತೀನಿ. ಸದ್ಯಕ್ಕೆ ಈ ಜಾತ್ರೆಗೆ ಏನು ಬೇಕು ಹೇಳಿ ಅದನ್ನು ಮೂರ್ನಾಲ್ಕು ತಿಂಗಳಲ್ಲಿ ಡಿಸೈನ್ ಮಾಡಿ ಅದನ್ನು ಇನಾಗ್ರೇಷನ್ ಮಾಡ್ಕೊಡ್ತೀನಿ. ಅದು ನನ್ನ ಮನಸ್ಸಲ್ಲಿದೆ, ಅದನ್ನು ಆಲ್ರೆಡಿ ಮಾತಾಡಿದ್ದೀನಿ, ಅದಾಗಿದ ತಕ್ಷಣ ಕೂಡಲೇ ಮಾಡ್ಕೊಡ್ತೀನಿ.
ಸರ್ ಈವ್ನಿಂಗ್ ಅಲ್ಲಿ ತನಕ ಈವ್ನಿಂಗ್ ಏಳುವರೆಗೆ ಒಂದು ಬಸ್ ವ್ಯವಸ್ಥೆ ಮಾಡ್ತೀವಿ.
ಸರ್, ಏಳುವರೆಗೆ ಒಂದು ಸಿಂಗಲ್ ಎಕ್ಸ್ಟ್ರಾ ಆಪ್ರೇಟ್ ಮಾಡಿಸ್ತೀನಿ ಸರ್.
ಒಂದು ಹಾಂ
ಒಂದು ಸಿಂಗಲ್ ಎಕ್ಸ್ಟ್ರಾ ಆಪ್ರೇಟ್ ಮಾಡಿಸ್ತೀನಿ. ಆರೂವರೆಗಿದೆ ಇವಾಗ, ಇನ್ನೊಂದು ಸಿಂಗಲ್ ಎಕ್ಸ್ಟ್ರಾ ಆಪ್ರೇಟ್ ಮಾಡಿದ್ರೆ ಇವ್ರು ಕೇಳಿದ ಟೈಮ್ ಅಡ್ಜಸ್ಟ್ ಆಗುತ್ತೆ.
ಮಾಡಬೇಕು, ಪರ್ಮನೆಂಟ್ ಹಾಕ್ಬಿಡಿ, ಪರ್ಮನೆಂಟ್ ಹಾಕ್ಬಿಡಿ, ಪರ್ಮನೆಂಟ್ ಹಾಕ್ಬಿಡಿ.
ಇವಾಗ ಇರೋ ಬಸ್ಸನ್ನೇ ಕಂಟಿನ್ಯೂ ಮಾಡಿಸ್ತೀನಿ, ಮಾಡಿಸ್ಕೊಡ್ತೀನಿ.
ಹಾಂ, ಈಗ ನಾಳೆಗೆ ಒಂದು ಆಪ್ರೇಟಿಂಗ್ ಓಕೆ ಡನ್ ಆಯಿತಾ, ಮಾಡ್ಕೊಡ್ತೀನಿ.
ಆಯ್ತು, ಮಾಡಿಸ್ಕೊಡ್ತೀನಿ. ನಾಳೆಯಿಂದನೇ ಮಾಡಿಸ್ತೀನಿ.
ರಜೆ ಬೇರೆ ಇದೆ,
ಎಲ್ಲರಿಗೂ ನಮಸ್ಕಾರ ಸರ್. ಹಿಂದಿನ ವರ್ಷ ನಮ್ಮ ಎಮ್ ಎಲ್ ಎ ಸಾಹೇಬರ ಒಂದು ನೇತೃತ್ವದಲ್ಲಿ ಜಾತ್ರೆ ತುಂಬ ಚೆನ್ನಾಗಿ ನಡೆದಿತ್ತು. ಅದೇ ರೀತಿ ಈ ವರ್ಷವೂ ಇನ್ನೂ ಚೆನ್ನಾಗಿ ಈ ಜಾತ್ರೆನ ಒಂದು ಸಕ್ಸಸ್ಫುಲ್ಲಾಗಿ ಮಾಡಬೇಕಂತ ಎಲ್ಲ ಅಂದ್ಕೊಂಡಿದ್ದೀವಿ. ಸೊ ಹಿಂದಿನ ಸಾರಿ ಒಂದು ಪ್ರಾಬ್ಲಮ್ ಆಯ್ತು ಸರ್. ಈ ರಥ ಬೀದಿ ಏನಿದೆ, ರಥೋತ್ಸವ ಹೋಗುತ್ತೆ, ಅದು ಸ್ವಲ್ಪ ರೆಡಿ ಮಾಡಿಕೊಡ್ತೀನಿ ಅಂದಿದ್ರು. ಹಿಂದಿನ ಸಾರಿ ಏನು ರೆಡಿ ಮಾಡಿರಲಿಲ್ಲ, ರೆಡಿಯಾಗಿದೆ ಸರ್.
ರೆಡಿ ಆಗಿದೆ.
ಅದೇ ರೀತಿ ಯಾವಾಗ ರಥ ಒಮ್ಮೆ ಮೂವ್ ಆಗಿ ಸ್ಟಾರ್ಟ್ ಆಗುತ್ತೆ sir, up to one hour ಎರಡು ಅವರ್ ಎಲ್ಲರೂ ಎಳೀತಾರೆ ಸರ್. ಆಮೇಲೆ ಯಾರೂ ಇರಲ್ಲ ಸರ್. ಆಮೇಲೆ ಲಾಸ್ಟ್ ಮೂಮೆಂಟು ಪೊಲೀಸರ ಎಳೆದು ಲಾಸ್ಟ್ ಪ್ಲೇಸಿಗೆ ತಂದು ನಿಲ್ಲಿಸಿದ್ರು ಸರ್. ಸೊ ಆ ರೀತಿ ಆಗಬಾರ್ದು ಅನ್ನೋದು ಒಂದು ನಮ್ಮಿಂದ ಒಂದು ಅನಿಸಿಕೆ.
ಇಲ್ಲ ಪರ್ಮನೆಂಟಾಗಿ ಇಲ್ಲೇ ಇರಲಿ ಅನ್ನೋದು ನೀವು ಎಳೆದಿದ್ದೀರಿ ರಥ, ಒಳ್ಳೇದಾಗಲಿ. ಅಲ್ಲ, ಇದಕ್ಕೆ ನಮ್ಮ ಯುವಕರು ಇದ್ರಲ್ಲ, ನಮ್ಮವ್ರು ಯುವಕರು ಇದ್ರಲ್ಲ, ನೈಟ್ ಟಿ ಶರ್ಟ್ ಹಾಕೊಂಡ್ರೆ ಮಾತ್ರ ಆಗಲ್ಲ,
ಒಂದು ಟೀ ಒಂದು ಟೀಮ್ ರೆಡಿ ಮಾಡಬೇಕು.
ಒಂದು
ರಥನ ಸೇರಿಸ್ಬೇಕು ಜಾಗ ಜಾಗಕ್ಕೆ. ಏ ಗಣೇಶ ಬಿಟ್ಬಿಟ್ಟಿದ್ದೇನು ರಥನ?
ಅದೇ ಒಂದು ಸಂಘ ಮಾಡಿದರೆ ಅವರು ಹುಡುಗರು ಎಳಿತಾರೆ ಸರ್. ಇಲ್ಲ
ರಥದ ರಥದೇ ಒಂದು ಗ್ರೂಪ್ ಮಾಡಿ ಅದರ.
ಒಂದು ಕೆಲಸ ಮಾಡಿ, ನಾವು ನೂರು ಜನಕ್ಕೆ ಒಂದು ನಮ್ಮ ಊರು ನಮ್ಮೂರ ಸಂಘ ಇದೆಯಲ್ಲ, ಅಂದ್ರೆ I mean ಯುವಕರ ಸಂಘ, ಒಂದು ನೂರು ಜನ ಮಾಡ್ಕೊಂಡು ಆ ನೂರು ಜನ ರಥದ ಇದು ಮಾತ್ರ ಇದು ಮಾಡೋಣ. ಆ ಬಿಲ್ಡಪ್ ಎರಡು ನಮ್ಮ ಬಿಲ್ಡಪ್ ಮಾತ್ರ ಕೈ ಎಳಿತಾರೆ ಅಷ್ಟೇ, ಅದು ಕದ್ಲ ತನಕ ಆಮೇಲೆ ಬಿಟ್ಬಿಡ್ತಾರೆ. ನೀವಲ್ಲ, ನಾನು ಕೂಡ ಸೇರ್ಕೊಂಡು ಆಯ್ತಲ್ವಾ? ಅದು ಹೋಗೋ ತನಕ ಇರ್ತೀವಿ, ಹೋದ್ಮೇಲೆ ಮತ್ತೆ ರೌಂಡ್ ಹಾಕೋಕ್ಕಾಗಲ್ಲ. ಅದಕ್ಕೋಸ್ಕರ ನೂರು ಜನ ತಂಡ ಮಾಡಿ, ಆ ನೂರು ಜನ ಟಿ ಶರ್ಟ್ ವ್ಯವಸ್ಥೆ ಮಾಡ್ತೀನಿ, ನೂರು ಜನಕ್ಕೆ ಟಿ ಟಿ ಶರ್ಟ್ ವ್ಯವಸ್ಥೆ ಮಾಡ್ತೀನಿ ನೂರು ಜನಕ್ಕೆ. ಸೊ ಅವರು ರಥ ಕಮಿಟಿ, ರಥ ಕಮಿಟಿ ಅಂತ ಮಾಡೋಣ ಈ ಸರಿ.
ಎಸ್ ಸರ್.
ಹಾಂ, ಬರ್ಕೊಳ್ಳಿ.
ಸರ್, ಹಿಂದಿನ ಸತೆ ಈ ಪಾರ್ಕಿಂಗ್ ವ್ಯವಸ್ಥೆಗೆ ಎಲ್ಲ ಪ್ಲೇಸ್ ಎಲ್ಲ ಇತ್ತು ಸರ್.
ಅದೇ ಮಾಮೂಲಿ
ಅಲ್ಲ, ತೊಂದರೆ ಆಗಿತ್ತಾ ಲಾಸ್ಟ್ ಟೈಮು?
ಏನಿಲ್ಲ ಸರ್.
ಅದೇ ಕಂಟಿನ್ಯೂ ಮಾಡೋದು.
ಎಸ್ ಸರ್, ಹಿಂದಿನ ವರ್ಷ ಏನೋ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ ಸರ್, ಅದೇ ರೀತಿಯೂ ಈ ವರ್ಷ ಮಾಡ್ತೀವಿ ಸರ್. ಸೊ ಅದಕ್ಕೆ ಎಲ್ಲ ಪಬ್ಲಿಕ್ಕು ನಮಗೆ ಸಪೋರ್ಟ್ ಮಾಡಿದರೆ ಸಾಕು ಸರ್, ನಾವು ಜಾತ್ರೆನ ಚೆನ್ನಾಗಿ ನಡೆಸಿಕೊಡ್ತೀವಿ ಸರ್. ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ.
ಲಾಸ್ಟ್ ಟೈಮ್ ಎಷ್ಟು ಕಳ್ತನ ಆಗಿತ್ತು? ಚೇಂಜು ಫೋನ್ಸು
ಒಂದೂ ಇಲ್ಲ ಸರ್, ಒಂದೂ ಇಲ್ಲ ಸರ್.
ಸರ್, ಒಂದು ಒಂದು ಮಾತು, ಸೇವಾಕರ್ತರುಗಳು ಬರ್ತಾರೆ, ಅವ್ರನ್ನ ಸ್ವಲ್ಪ ದಯವಿಟ್ಟು.
ಸರ್ ಬಿಡ್ತೀವಿ, ಹಿಂದಿನ ವರ್ಷನೂ ಬಿಟ್ಟಿದ್ದೀವಿ, ಈ ವರ್ಷನೂ ಬಿಡ್ತೀವಿ.
ಅಲ್ಲ ಸರ್, ಲಾಸ್ಟ್ ಟೈಮ್ ನಾವೇ ಬರ್ಲಿಕ್ಕೆ
ಚೀಟಿ
ಸರ್ ಈಗ ನಾವು ಅಲ್ಲೋಗಿ
ಆಯ್ತು
ಕೊಟ್ಟಿರ್ತಾರೆ ಸರ್
ನೀವೇನ್ ಮಾಡ್ಬೇಕು ಗೊತ್ತಾ ಸರ್?
ಯಾರಾದ್ರೂ ಹೇಳಿದ್ರೆ ಬಿಡ್ತಾರೆ, ನಾವು ಹೇಳಲ್ಲ ಅವಾಗ.
ನಿಮಿಷ ಇರೋ, ನನಗೆ ನಿಲ್ಲಿಸ್ಬಿಟ್ಟು ಅವಾಜ್ ಆಗ ನಾನು ಸೇವಕರ್ತ ಬಿಡಿಸಿ ಅಂದ್ಬಿಟ್ಟು ನೀವು ಸೇವಾಕರ್ತಕ್ಕೆ ಬಂದವರಿಗೆ ಪಾಸ್ ಇಶ್ಯೂ ಮಾಡ್ಬಿಡಿ, ನಾನು ಹೇಳ್ತೀನಿ ಪಾಸ್ ಬಿಡಕ್ಕೆ ಕೇಳ್ಬಿಟ್ಟು ಆತ ನಿಮಗೆ.
ಅದೇ ಸರ್, ಹೌದು, ಪಾಸ್ ಒಂದು ದಯವಿಟ್ಟು ಒಂದು ಪಾಸ್ ಕೊಟ್ಟರೆ ನಾವು.
ಸರ್. ಹಿಂದಿನ ವರ್ಷ ಯಾರು ಸೇವಕರು
ಅಲ್ಲ, ಬೆಂಗಳೂರಿಂದ ಯಾರು ವೈಟ್ ಬಟ್ಟೆ ಚೈನ್ ಹಾಕೋವರೆಲ್ಲ ಸೇವಾಕರ್ತರ್ಲೇನಾ ನಿಮಗೆ?
ಪಾಸ್ಗೆ ಏನಾಗ್ತಾ ಇದೆ ಅಂದ್ರೆ ಸರ್,
ಅಲ್ಲ ಸರ್, ಆಗಲ್ಲ.
ಸರ್
ಹಾ,
ಇವಾಗ ಈ ಸಂಕ್ರಮಣವರು ಇವ್ರುಗಳು ಬರ್ತಾರಲ್ಲ, ಅವ್ರಿಗೆ ನೀವು ಕೊಡಬೇಕು.
ಅಣ್ಣ, ಪಾಸ್ ಏನಾಗ್ತಾ ಇದೆ ಅಂದ್ರೆ ಅದು ಅದ್ರ ಮೇಲೆ ಯಾವ್ದಾದ್ರು ನಿಮ್ದಾದ್ರೂ ಸರಿ ಇಲ್ಲ ಇವ್ರದಾದ್ರೂ ಸರಿ ಸಿಗ್ನೇಚರ್ ಇರಬೇಕು.
ಕಾಶಿ
ಪಾಸ್ಕು
ಹಾಂ.
ಇಲ್ಲ, ಒಂದು ಕೆಲಸ ಮಾಡಿ, ತಾಸ್ ತಹಸೀಲ್ದಾರ್ ಸೀಲ್ ಸೀಲ್ ಹಾಕ್ಸ್ಬಿಟ್ಟು ಈ ಸರಿ ಕೊಡಿಸ್ತೀನಿ, ಅವ್ರು ಮಾತ್ರ ಅಲೋ ಮಾಡ್ಬೇಕು, ಅದ ಮಾಡ್ಬೇಕು.
ನಾವು ಎಷ್ಟು ಜನ ಆದ್ರೂ ಕೊಟ್ಟಿರ್ತೀವಿ, ಇಬ್ಬರು ಅಂದ್ರೆ ಇಬ್ಬರೇ.
ಮತ್ತೆ ಇನ್ನೇನು ನಿಮ್ಗೆ ನಿಮ್ಗೊಂದು ಪ್ರಾಬ್ಲಮ್ ಇದೆ, ನಿಮ್ ಇರೋಣ, ನಿಮ್ಮ ನಿಮ್ಮಲ್ಲೊಂದು ಪ್ರಾಬ್ಲಮ್ ಇದೆ.
Yes sir,
protocol first ತಾಲೂಕವ್ರು ಕೊಡ್ರಿ ಪ್ರೋಟೋಕಾಲು.
ಶೋರ್ ಸರ್.
ಯಾರೋ ಎಮ್ ಎಲ್ ಎ ಬರ್ತಾರಂದ್ರೆ ಅಲ್ಲಿ ಪ್ರೋಟೋಕಾಲ್ ಕೊಡ್ತೀರಿ ನೀವು ಎತ್ಕೊಂಡು ಹೋಗ್ಬಿಟ್ಟು, ಆಯ್ತಲ್ಲ?
ಇಲ್ಲ ಸರ್, ಯಾರು ಫಸ್ಟ್
ಅವ್ರನ್ನ ಕುಯ್ಯೋ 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 ಅನ್ಬತ್ತೆ ಎತ್ಕೊಂಡು, ಆಯ್ತಲ್ಲ? ಸೊ ಫಸ್ಟು ತಾಲೂಕಿಗೆ, ತಾಲೂಕು ದಣಿಗಳಿಗೆ, ತಾಲೂಕು ಅಧಿಕಾರಿಗಳಿಗೆ ಫಸ್ಟ್ ಪ್ರಾಧಾನ್ಯತೆ ಕೊಡಿ.
ಖಂಡಿತ ಸರ್, sure sir.
ಆಮೇಲೆ ನೀವು ಏನು ಇದು ಮಾಡ್ಕೊಳ್ಳಿ, ಆಯ್ತಲ್ಲ? ನೀವು ಯಾರಿಗಾನ ಮಾಡ್ಕೊಳ್ಳಿ, ಆಯ್ತಲ್ವಾ?
Yes sir,
ಸೊ ಅದು ಅದೊಂದು ಲಾಸ್ಟ್ ಟೈಮ್ ಮಿಸ್ಟೇಕ್ ಆಯಿತು.
yes sir. ಇಲ್ಲ ಮಾಡ್ತೀವಿ ಸರ್, ಈ ರೀತಿ ಈ ಸಾರಿ ಆ ರೀತಿ ಮಿಸ್ಟೇಕ್ ಆಗಲ್ಲ ಸರ್, ಚೆನ್ನಾಗಿ ಮಾಡಿಕೊಡ್ತೀವಿ ಸರ್.
ಓಕೆ,
ಆ ಪಾರ್ಕಿಂಗ್ದು ಸ್ವಲ್ಪ ಪಂಚಾಯತಿಯವರು ಕ್ಲೀನ್ ಮಾಡಿಸ್ಕೊಟ್ರೆ ನಾವು ರೆಡಿ ಮಾಡ್ತೀವಿ ರಮೇಶ್.
ಅದು ಪಂಚಾಯತಿಗೆ ಏ ಸುಧಾಕರ್ ಸುಧಾಕರ್ ಅದು ಎಲ್ಲ ಕಡೆ ಕ್ಲೀನ್ ಮಾಡಿಸಿ ಅದೇನು ಕೋಲ್ಗಿಲೆಲ್ಲ ವ್ಯವಸ್ಥೆ ಮಾಡಿ ಬರ್ಕೊಡ್ರಿ. ಅದು ಓಕೆ.
ಸರ್. ಮತ್ತೆ ಅಣ್ಣ, ಈಗ ಈ ಕಡೆಯಿಂದ ಅಲ್ಲಿ
ಯಾವ ಪನ್ ಎತ್ಕೊಂಡು ಫಸ್ಟ್ ಆ ಪಂಚಾಯತ್
ಇನ್ನೊಂದು ಹೇಳಿದ್ದು
ಇನ್ನೊಂದು
తాగేది అట్లయితే కింద పెట్టాడు.
ಎಸ್ ಸರ್, ಪಾರ್ಕಿಂಗ್ ಒಂದು ಆಯ್ತು ಸರ್. ಈಗ ಅದೇ ಬೆಂಗಳೂರಿಂದ ಬರೋರು ಏನು ಮಾಡ್ತಾರೆ ಸರ್, ಒಂದು ಐದು ಐದೂವರೆ ಆರು ಗಂಟೆಗೆ ಬಂದುಬಿಡ್ತಾರೆ. ಇವರು ಒಂದು ಎರಡು ದಿನ ಮೊದಲೇ ಅವ್ರಿಗೆ ಪಾಸ್ ಕೊಟ್ಟರೆ ನಮಗೆ ಬೆಳಿಗ್ಗೆ ಡ್ಯೂಟಿ ಮಾಡೋರಿಗೆ ಅನುಕೂಲ ಆಗುತ್ತೆ sir.
ನೀವು ಅಲ್ಲೇ ಬಂದ್ ಮಾಡಿ, ಯಾರು ಯಾವ ಯಾವ ಇವರು ಆದ್ರೂ ಸರಿ ಅಲ್ಲಿ ಬಿಡಬೇಡಿ ಒಳಗಡೆ, ಓಕೆನಾ?
Yes sir,
ಪಾಸ್ ಇತ್ತ ಒಳಗಡೆ ಬಿಡಿ, ಪಾ ವಿತೌಟ್ ಪಾಸ್ ಬಿಡಕ್ಕೆ ಹೋಗ್ಬೇಡಿ. ಅದು ಪಾಸ್ ಒಂದು ಸಾವಿರ ಪರ್ಸೆಂಟ್ ಹೊಡ್ಸಲ್ಲ, ಅದು ಎಷ್ಟು ಬೇಕು ಅಷ್ಟೇ ಹೊಡ್ಸ್ಕೊಡ್ತೀನಿ ಪಾಸು,
yes sir,
ನೂರು
ನೂರಷ್ಟೇ, ಅದ್ರ ಮೇಲೆ ಹೊಡ್ಸಲ್ಲ.
yes sir.
ಅವ್ರಿಗೆ ಮಾತ್ರ ಪಾರ್ಕಿಂಗ್ ವ್ಯವಸ್ಥೆ ಒಳಗಡೆ ಬಿಡಿರುತ್ತೆ, ಅದನ್ನ ಬೇರೆ ಬಿಡಕ್ಕೆ ಹೋಗ್ಬೇಡಿ.
ಸೇವಾಕರ್ತರು ಹೂವು ಎಲ್ಲ ತರ್ತಾರೆ ರಥೋತ್ಸವಕ್ಕೆ, ರಥ ಅಲಂಕಾರಕ್ಕೆ ಅಂಥವ್ರಿಗೆಲ್ಲ
ಅಲ್ಲ ಅವ್ರನ್ನೆಲ್ಲ ಬಿಟ್ಕೊಸ್ತೀವಿ ಸರ್ ಹೂವು.
ಅವ್ರನ್ನೆಲ್ಲ ಬರ್ತಾರೆ, ಅವೆಲ್ಲ ಮಾಡೋಣ, ಅವೆಲ್ಲ ಮಾಡೋಣ.
ಅದೇ ಪೂಜೆ ಸಾಮಗ್ರಿಗಳೆಲ್ಲ ಬರ್ತವೆ.
ಬೇರೆ
ನೆಕ್ಸ್ಟು ಸರ್, ಅದೇ ಯಾರೋ ನಮ್ಮ Kurudumale ಲೋಕಲ್ ಇದ್ದಾರೆ ಸರ್, ಆ ಲಾರಿನ ಹಂಗೆ ಆ ರೋಡ್ ಸೈಡ್ಗೆ ನಿಲ್ಲಿಸ್ಬಿಟ್ಟಿರ್ತಾರೆ ಸರ್. ನಮಗೆ ಆ ಲಾರಿ ಪಾರ್ಕಿಂದ ಅಲ್ಲಿಂದ ರಿಮೂವ್ ಮಾಡ್ಸೋಕ್ಕೆ ಎರಡು ಅವರ್ ಟೈಮ್ ಹೋಗ್ಬಿಡುತ್ತೆ ಸರ್. ಇವರು ಹಿಂದಿನ ದಿನನೇ ರಿಮೂವ್ ಮಾಡಿದರೆ ನಮಗೆ ನೆಕ್ಸ್ಟ್ ದಿನ ಡ್ಯೂಟಿ ಈಸಿ ಆಗುತ್ತೆ ಸರ್.
ನಾನು ನನಗೆ ಎಲ್ಲ ಮಾನವ ಈ ಕಲ್ಲು ಬಂಡೆ ಹೊಡೆಸ್ತಾರಲ್ಲ, ಲಾರಿಗಳೆಲ್ಲ ಆಚೆ ಹಾಕಿರ್ತೀರಿ, ಅದು ತೊಂದರೆ ಆಗ್ತದೆ.
ಹ್ಞೂ ಸರ್,
ಲಾಸ್ಟ್ ಟೈಮ್ ಒಂದು ತೊಂದರೆ ಆಯ್ತು ನನಗೆ, ಎತ್ತು ಅಂದ್ರೆ ಕೂಡ ಎತ್ತಲಿಲ್ಲ, ನಮ್ಗೆ ತೊಂದರೆ ಆಗ್ತದೆ ಪಾರ್ಕಿಂಗ್ ಅದಕ್ಕಿಂತ.
ಎಸ್ ಸರ್.
ಮತ್ತೆ ರವೀಣ, ನೀವು ಸ್ವಲ್ಪ ನೀವು ತಗೊಂಡು ಸ್ವಲ್ಪ
ಹ್ಞೂ ಸರ್, ಹೇಳ್ತೀವಿ ಹೇಳ್ತೀವಿ ಹೇಳ್ತೀವಿ. ನೀವು ಬನ್ನಿ ಸರ್, ಒಂದು ದಿವಸ ಮುಂಚಿತವಾಗಿ ನಾವು
ಬರ್ತೀವಿ ಸರ್. ಪಂಚಾಯತಿಯವರು ಯಾರಾದರೂ ಬಂದರೆ ಒಂದು ರಮೇಶ್ ಒಂದು ರಿಕ್ವೆಸ್ಟ್
ಅಲ್ಲ ಒಂದು ಲೆಟರ್ ಇಶ್ಯೂ ಮಾಡಿ, ನೋಟಿಸ್ ಇಶ್ಯೂ ಮಾಡಿ ಅಷ್ಟೇ. ಪಿ ಡಿ ಒಂದು ನಿಮ್ಮ ಕಡೆ ನೋಟಿಸ್ ಇಶ್ಯೂ ಮಾಡಿ, ಅದೇ ಪಾರ್ಕಿಂಗ್ ವ್ಯವಸ್ಥೆ ಕ್ಲಿಯರ್ ಮಾಡಿಕೊಡ್ರಿ ಅದನ್ನು.
ಹೇಳಿದ್ರೆ ಕೇಳ್ತಾರೆ ಬಿಡಿ ಸರ್,
ಹಾಂ, ಓಕೆನಾ?
ಸರ್ ಹೇಳಿದ್ರೆ ಎತ್ತಾರೆ.
ಹೇಳಿದ್ರೆ ಎತ್ತಾರೆ ಬಿಡಿ ಸರ್, ಆ ಥರ ನೋಟಿಸ್.
ಯಾರಾದ್ರೊಬ್ರು ಬಂದು ನಮ್ದು ನಾವು ಹೋಗ್ತೀವಿ, ಅವ್ರೊಬ್ರು ಬಂದು ಹೇಳಿದ್ರೆ ಎತ್ತಾರೆ.
ಓಕೆ,
ಅದೇ ರೀತಿ ಸರ್, ಏನು ಈ ಅಂಗಡಿ ಬರ್ತಾರಲ್ಲ ಸರ್, ಅಂಗಡಿಯವರು ಬರ್ತಾರೆ ಸರ್. ಅವರು ಈಗ ರೋಡಿಗೆ ಹಾಕೊಂಡ್ಬಿಟ್ರೆ ಇರೋದೇ ಚಿಕ್ಕ ರೋಡ್ ಸರ್, ಒಂದೇ ಬರೋದು ಒಂದೇ ಹೋಗೋದು ಒಂದೇ ಸರ್. ಸೊ ಅದಕ್ಕೆ ಅವರು ರೋಡ್ ಬಿಟ್ಟು ಸ್ವಲ್ಪ ಹಿಂದೆ ಹಾಕೊಂಡ್ರೆ ಆ, ಬರೋರಿಗೆ ಹೋಗೋರಿಗೆ ಈಸಿ ಮೂವ್ಮೆಂಟ್ ಇರುತ್ತೆ ಸರ್. ಹಿಂದಿನ ಸಾರಿ ಮತ್ತೆ ನಾವು ಜಾತ್ರೆ ದಿನ ಬೆಳಿಗ್ಗೆ ಬಂದು ಅದನ್ನು ಹಿಂದೆ ಹಾಕ್ಸಿರೋದು ಸರ್.
ಪಿಡುವ
ಪಂಚಾಯತಿಯವರು ಅದನ್ನು ಸ್ವಲ್ಪ
ರೀ ಪಿಡಿಒ ಹಾಕೋಕ್ಕಿಂತ ಮುಂಚೆ ತೊಂದರೆ ಆಗ್ದಂಗೆ ಕೋಲೆಲ್ಲ ರೋಡ್ಗೆ ಹಾಕ್ಬಿಟ್ಟು ನಾನು ಲಾಸ್ಟ್ ಟೈಮ್ ನೋಡಿದೆ, ಆ ಕೋಲ್ ಮುಂದೆ ಇತ್ತು.
ಒಂದು ಸೈಡ್ ಕೊಟ್ಬಿಡಿ
ಅಬ್ಸರ್ವ್ ಮಾಡ್ದ? ನಾನು ಅಬ್ಸರ್ವ್ ಮಾಡಿದೆ ರಾತ್ರಿ, ನೀನು ಇರ್ಲಿ ಬಿಡು, ಇರ್ಲಿಲ್ಲ.
ಅವ್ರು ಇರ್ಲಿಲ್ಲ ಸರ್.
ಸೊ ಅದನ್ನ ನೋಟಿಸ್ ಕೊಟ್ಟು ರೋಡಿಂದ ಆ ಕಡೆಗೆ ಅಂಗಡಿಗಳು ಹಾಕೊಂಡು ಕ್ಲೋಸ್ ಮಾಡಬೇಕು. ಯಾರು ರೋಡಿಂದ ತೊಂದರೆ ಮಾಡಕ್ಕೆ ಬರಬಾರ್ದು. ಅದು ನಿಮ್ಮ ಜವಾಬ್ದಾರಿ, ನಿಮ್ಮ ಜವಾಬ್ದಾರಿ.
ನಾವು ಇರ್ತೀವಿ ಎಲ್ಲ ಸೇರಿ ಅದನ್ನು
ಬೇರೆ
ಎಸ್ ಸರ್, ಅಷ್ಟಾದರೆ ಸರ್. ಎಸ್
ಅದಲ್ಲ ಇವರು ಆರೋಗ್ಯ ಇಲಾಖೆಯವರು ಏನು ಮಾಡ್ತೀವಿ?
ಫುಡ್ ಸೇಫ್ಟಿದು ಅಂಗಡಿಗಳಲ್ಲಿ ಯಾವ ಫುಡ್ ಆಹಾರ ಸುರಕ್ಷತೆ ಮತ್ತೆ ಒಂದು ಸ್ಟಾಲ್ ಪಂಚಾಯತಿ ಹತ್ರ ಇಟ್ಬಿಟ್ಟು
ಲಾಸ್ಟ್ ಸ್ವಲ್ಪ ಚಿಕ್ಕದಾಗಿ ಇಟ್ಟಿದ್ರಿ ಸ್ವಲ್ಪ.
ಹಾಂ ಸರ್, ಅಲ್ಲೊಂದು ಸ್ಟಾಲ್ ಪಂಚಾಯತಿ ಹತ್ರ ಕೊಟ್ಟರೆ ನಾವು
ಎಮರ್ಜೆನ್ಸಿ ಸ್ವಲ್ಪ ಎಲ್ಲಾದರೂ ಡಾಕ್ಟರ್ ಗಿಕ್ಟರ್ ಇಟ್ಬಿಟ್ಟು ಆ ಜಾತ್ರೆ ಮುಗಿಯೋ ತನಕ ಅದು ಫ್ರೀ ಇದಕ್ಕೆ ಸ್ವಲ್ಪ ಇದು ಮಾಡಿ.
ಪಂಚಾಯತಿ ಕಾಂಪೌಂಡ್ನಲ್ಲೇ ಜಾಗ ಇದೆ.
ಹಾಂ, ಇಮಿಡಿಯೇಟಾಗಿ ಏನಾದರೂ ಎಮರ್ಜೆನ್ಸಿ ಏನಾದರೆ ಅವ್ರಿಗೆ ಏನಾದರೂ ಚಿಕಿತ್ಸೆ ಮಾಡಿ. ಹಾಂ, ಓಕೆನಾ? ಓಕೆ, ಬೇರೆ ಏನೇನು?
ಹಿಂದಿನ ಸಾರಿ ಕ್ಯಾಮ್ರಾ ಹಾಕಿಸ್ತೀನಿ ಅಂತ ಹೇಳಿದ್ರು ಸರ್.
ಯಾರು ಯಾವ ಡಿಪಾರ್ಟ್ಮೆಂಟ್ ಹೇಳಿದ್ದಾನ?
ಫಾರೆಸ್ಟ್ ಅವ್ರಿಗೆ ಹೇಳಿ ಸರ್.
ಫಾರೆಸ್ಟ್ ಅವ್ರಿಗೆ
ಫಾರೆಸ್ಟು ಎಕ್ಸೈಸ್ ಎರಡು ಸೇರ್ಕೊಂಡು ಹಾಕ್ಸಿ ಅಂತ ಹೇಳಿ ಸರ್.
ಹಾಕಿದ್ರ?
ಹಾಕ್ಸಿಲ್ಲ
ಅವನಿಯಲ್ಲಿ ಮಾತ್ರ ಅವ್ರು ಎಕ್ಸೈಸ್ ಅವ್ರು ಹಾಕ್ತಾ ಇದ್ರು
ಸರ್. ಆಯಿತು, ನಮಗೊಂದು ಹತ್ತು ಕ್ಯಾಮ್ರಾ ಹಾಕಿಸ್ಕೊಟ್ರೆ ಸಾಕು.
ಡಿ ಸಿ
ಇವಾಗ ನಾವು ಅಲ್ಲಿ ಚೌಟ್ರಿ ಇದೆಯಲ್ಲ ಸರ್, ನಮ್ದು ವಿನಾಯಕ ಚೌಟ್ರಿ, ಅಲ್ಲಿ ನಾವೇ ದೇವಸ್ಥಾನದಿಂದ ಹಾಕ್ತೀವಿ. ಅಲ್ಲಿ ಇಲ್ಲಿ ಒಂದು ನಾವೇ ಒಂದು ಹತ್ತು ಕ್ಯಾಮ್ರಾ.
ಸರ್ ಈಗ ಎರಡು ಹಾಕಿದ್ರೇನೆ ಆಗಲ್ಲ ಸರ್. ಊರ ಎಂಟ್ರೆನ್ಸಿಂದ ಒಂದು ಫಿಫ್ಟಿ ಮೀಟ್ರ್ ಒಂದು ಏಯ್ಟಿ ಮೀಟ್ರಿಗೆ ಒಂದೊಂದು ಹಾಕಿ ಕೊಟ್ರೆ ಹತ್ತು ಕ್ಯಾಮ್ರಾದಲ್ಲಿ ಮುಗಿದೋಗುತ್ತೆ.
ಗಲಾಟೆ ಆಗ್ದಂಗೆ, ಪ್ರಾಬ್ಲಮ್ ಆಗ್ದಂಗೆ, ಚೈನ್ ಆಗ್ದಂಗೆ ತಡಿಬೇಕು ಅಂದ್ರೆ ಫಸ್ಟ್ ಕ್ಯಾಮ್ರಾ ಇರೋದು ಮಾಡಲೇಬೇಕು.
ಸ್ಕೂಲಿಂದ ಹಾಕಿದ್ರೆ ಸರ್.
ಕ್ಯಾಮ್ರಾ ಯಾರಿಗಾದ್ರೂ ಬರ್ರಿ,
ಸ್ಕೂಲಿಂದ ಈ ಕಡೆ ಹಾಕಿ ಹಾಕ್ಬೇಕು.
ಯಾರಿಗಾದ್ರೂ ಬರ್ರಿ.
ಎಕ್ಸೈಸ್ ಎಕ್ಸೈಸ್
ಬಟ್ ಹಿಂದಿನ ಸಾರಿ ಹೇಳಿದ್ರೆ ಹಾಕಿಲ್ಲ ಸರ್, ಅದು ಸ್ವಲ್ಪ ಎನ್ಶೂರ್ ಮಾಡಬೇಕು.
ಅವ್ರು ಹೇಳಿದ್ದು ಇದ್ರಲ್ಲಿ ಆನ್ಲೈನ್ ನಾವು ಮಾಡೋದು ಇಲ್ಲಿ ಮಾಡಲ್ಲ ಅಂತ ಅವ್ರು ಹೇಳಿದ್ದು.
ಅದನ್ನ ಅಮೆಂಡ್ಮೆಂಟ್ ಪಾಸ್ ಆಗಿದೆ ಅಂತ.
ಅಲ್ಲ, ಅಲ್ಲಿ ಯಾವಾಗಲೂ ಹಾಕ್ತೀವಿ, ಇಲ್ಲಿ ಕುರುಡುಮಲೆಯಲ್ಲಿ ಹಾಕ್ತಾ ಇಲ್ಲ ನಾವು ಯಾವ ವರ್ಷನೂ. ಇವಾಗ ಯಾಕೆ ಹಾಕ್ತಾ
ಓಕೆ ಓಕೆ. ಅಲ್ಲ, ಒಂದು ಕೆಲಸ ಮಾಡು, ಐದು ದಿವಸ ಬಾರ್ಲ್ ಬಂದ್ ಮಾಡ್ತೀನಿ ಅಂತ ಹೇಳು, ಅವ್ರು ಹಾಕ್ತಾರೆ.
ಸರ್ ಈ ಸಲ
ನಾನು ಹೇಳಿದೆ ಅಂತ ಹೇಳಿ.
ಪಿ ಡಬ್ಲ್ಯೂ ಡಿ ಕಡೆಯಿಂದ ಲಾಸ್ಟ್ ಟೈಮು ಕ್ಲೀನಿಂಗ್ ಆಗಿಲ್ಲ ಸರ್, ಎಲ್ಲ ನಾನೇ ಮಾಡ್ಕೊಂಡೆ. ಮತ್ತೆ ಮಾಡ್ತೀನಿ ಸುಮ್ಮನೆ ಜೆ ಸಿ ಬಿ
ರೇ ಯಾರೇ ಹೊಸಬ್ರು ಪಿ ಡಬ್ಲ್ಯೂ
ಸುಮ್ಮನೆ ಹಂಗೆ ಮಾಡ್ಕೊಂಬಂದು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಮಾಡಿ.
ಲಾಸ್ಟ್ ಶೇಷಾದ್ರಿಗೆ ನೀ ಏಂತಿದ್ದೀರಿ, ಕ್ಲೀನ್ ಮಾಡ್ಕೊಟ್ಟಿಲ್ಲ.
ಮಾಡಿದ್ವಿ ಸರ್, ಇನ್ನು ಹೆಚ್ಚಿಗೆ ಮಾಡೋದು ಅಷ್ಟೇ ಮಾಡಿ.
ಜೆ ಸಿ ಬೇಕು ಗೋಕೊಂಡು ಹೋಗ್ಬಿಡೋದಲ್ಲ.
ಅಷ್ಟೇ ಅವ್ರು ಮಾಡಿ.
ಲಾಸ್ಟ್ ಟೈಮ್ ಏನ್ ಮಾಡ್ರು ಗೊತ್ತಾ ನೀವು? ಜೆ ಸಿ ಬೇಕು ಗೋಕೊಂಡು ಹೋಗ್ಬಿಟ್ರು. ಅದನ್ನ
ಅದು ಊರಲ್ಲ, ಊರಲ್ಲಿ ಊರಲ್ಲಿ ಮಾಡಿಲ್ಲ ಸರ್, ಆ ಕಡೆ ಎಲ್ಲ ಮಾಡಿದ್ದು ಗೇಟಿಂದ.
ಸ್ವಚ್ಛತೆ ಕಾಪಾಡಬೇಕು ಮೇನ್. ಸ್ವಚ್ಛತೆ ಯಾರು ಕಾಪಾಡೋದು?
ಸ್ವಚ್ಛತೆ ಒಳಗಡೆ P W
P W D ಅಲ್ಲ, ಪಿ ಡಿ ಒ ಕ್ಲೀನಿಂಗ್ ಮಾಡಿಸಿ ಬ್ಲೀಚಿಂಗ್ ಹಾಕಿ ಎಲ್ಲ ರೀತಿ ಮಾಡ್ಬೇಕಪ್ಪ. ನನ್ನ ಮತ್ತೆ ಇದು ಮಾಡಿ ಫೈನಾನ್ಸ್ ಇಲ್ಲ ಅದಿಲ್ಲ ಅಂತ ಹೇಳಕ್ ಹೋಗ್ಬಾರ್ದು ನನಗೆ. ಏನೇ ಇದ್ರೆ ಕೂಡ ನಾನು ಕೇಳಿದ್ರೆ ನಾನು ಮಾಡ್ಕೊಡ್ತೀನಿ, ಆಯ್ತಲ್ಲ? ಈ ಸರಿ ಕ್ಲೀನ್ ನಿಮ್ದೇನಪ್ಪ. ನಿಮ್ಮ ಲಾಸ್ಟ್ ಟೈಮ್ ಏನು ಮಾಡಿ ಗೊತ್ತಾ, ಹೇಳಿದ್ರೆ ಎಮ್ ಎಲ್ ಎಮ್ ಗೋಕೊಂಡು ಹೋಗ್ಬಿಡ್ರಿ ನೀವು. ಗೋಕ್ರಿ ಸಾಕ. ಏನೋ ಮಾಡಿದೆ ಅಂತ ಮಾಡೋದು ಬೇಡ್ರಿ, ಆ ಪುಣ್ಯ ನಿಮಗೂ ಬರಲಿ. ಏನೋ ಈ ಪ ಈ ಸಭೆದಲ್ಲಿ ಏನೋ ಮಾಡಿದ್ವಿ ಅಂತ ಮಾಡೋದು ಬೇಡ. ಏನಾದರೂ ಮಾಡಿ ಡೆಪ್ ಮಾಡೋಣ, ಇಲ್ಲ ಮಾಡೋದು ಬೇಡ. ನಮ್ಮ ಕೈಲಾಗಲ್ಲ ಅಂತ ಹೇಳ್ಬಿಡಿ, ಮಾಡಿಸ್ಕೊಂತೀವಿ. ಹಾಂ, ಮಾಡಿದ್ರೆ ಮಾಡಬೇಕು, ಇಲ್ಲ ಬೇಡ ಅನ್ಬೇಕು. ಎರಡರೂ ಒಂದೇ ಹೇಳ್ಬೇಕು ನಮಗೆ, ಅದಲ್ವಾ? ಮಾಡ್ಕೊಡಿ ಸರ್.
ಸರ್, ಊರ ಎಂಟ್ರೆನ್ಸಿಂದ ದೇವಸ್ಥಾನದವರೆಗೂ ಪಕ್ಕದಲ್ಲಿ ಮಣ್ಣು ಹೊಡೆದು ಸ್ವಲ್ಪ ಇದು ಮಾಡ್ಬೇಕು ಸರ್. ಆ ಕಡೆ ಈ ಕಡೆ ಸ್ವಲ್ಪ ಇದಾಗ್ಬಿಟ್ಟಿದೆ. ಎರಡು ಕಾ ಎರಡು ಬಸ್ ಬಂದರೆ ಒಂದು ಹಳ್ಳ ಹಳ್ಳ ಆಗದಲ್ಲಿ ಇಳಿಬೇಕಾಗುತ್ತೆ.
ಹೌದಾ?
ತಾರ್ ರೋಡ್ ಬಿಟ್ಟು ಸರ್ ಹಳ್ಳಗಳಿದೆ, ತಾರ್ ರೋಡ್ ಬಿಟ್ಟು ಹಳ್ಳಗಳಿದೆ.
ತಾರ್ ರೋಡ್ ಬಿಟ್ಟು ಹಳ್ಳ.
ಮೊದಲು ಮಣ್ಣು ಹೊಡಿತಿದ್ರು ಆ ಕಡೆ ಸೈಡ್ಗೆ ಒಂದು
ಸುಧಾಕರ್ ನೋಡಪ್ಪ, ಸ್ವಲ್ಪ ಮಾಡಿಸ್ಕೊಡಿ. ಓಕೆ, ಆ ಕಡೆ ಈ ಕಡೆ ಸ್ವಲ್ಪ ಮಣ್ಣು ಹೊಡಿಸಿ ಹಳ್ಳಲ್ಲಿ ತುಂಬಿಸಿ.
ಹಿಂದಿನ ವರ್ಷ ಯಾವ ರೀತಿ ಇತ್ತೋ ಈ ವರ್ಷನೂ ಅದೇ ಸರ್. ಯಾರು
ನನಗೆ ನನಗೆ ಒಂದು ಕಂಡೀಷನ್ನು ಅಲ್ಲ, ಒಂದು ಕಂಡೀಷನ್ನು ನೀವು ಆರ್ಕೆಸ್ಟ್ರಾ ಆರ್ಕೆಸ್ಟ್ರಾ ಹಾಕೊಳ್ಳಿ.
ಲಾಸ್ಟ್ ಟೈಮ್ ಇಲ್ಲ ಇಲ್ಲ.
ಅಲ್ಲ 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 ಒಂದು ನಾನು ಹೇಳ್ತೀನಿ, ಗಣೇಶ ಒಂದು ನಿಮಿಷ ಕೊಡು. ಆರ್ಕೆಸ್ಟ್ರಾ ಬಟ್ಲಿ ಬಿಚ್ಚಿ ಡ್ಯಾನ್ಸ್ ಆಡೋದು, ಅರ್ಧ ಡ್ಯಾನ್ಸ್ ಆಡೋದು ಅವೆಲ್ಲ ನಮ್ಮ ಹತ್ರ ನಡೆಯಂಗಿಲ್ಲ. ನೀವು ಯಾರನ್ನ ಆರ್ಕೆಸ್ಟ್ರಾ ಹಾಕೊಳ್ಳಿ, ಅದಲ್ಲ ಸೀರಿಯಸ್ ಹೇಳ್ತೀನಿ. ನಾವೇನು ಭಕ್ತಿ ಕಾಪಾಡ್ಬೇಕು ಅವತ್ತು ದಿವಸ ಭಕ್ತಿ ಕಾಪಾಡೋಣ.
ಹೋದ್ ಸಲ ಚೆನ್ನಾಗಿತ್ತು,
ಇಲ್ಲಿಂದ ಫೋನ್ ಬಂತು.
ನೀವೇ ಸರ್
ಸೀರಿಯಸ್ ಹೇಳ್ತಾರೆ ಅದು. ನಾನೇ ಕೊಟ್ಟಿದ್ದೆ, ಮತ್ತೆ ನನಗೆ ಫೋನ್ ಬಂತು, ಫೋನ್ ಬಂತು ಅದಲ್ವಾ? ಹಂಗೆಲ್ಲ ದೇವಸ್ಥಾನ ವಿಚಾರದಲ್ಲಿ ಹಂಗೆಲ್ಲ ಮಾಡೋದು ಬೇಡ. ನನ್ನ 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 ಒಬ್ಬ ಒಂದು ಅಭಿಪ್ರಾಯ. ಸುಮ್ಮನೆ ನಾವು ಇಷ್ಟೆಲ್ಲ ಮಾಡಿ ಕೆಟ್ಟ ತಗೊಳ್ಳೋ ಅವಶ್ಯಕತೆ ಬೇಡ.
ಮತ್ತೆ
ಅಂಟಿಲ್ವಾ? ಯಾರು ಹಾಕಿದ್ರು? ಹಾಕಿದ್ದಾರು?
ಚೆಕ್ ಮಾಡಿಸ್ದೆ ನಾನು. ಅದು
ಇಲ್ಲಿ ಲೈಟಿಂಗ್ ಇಲ್ಲ ಸರ್, ಲೈಟಿಂಗ್
ಹೈಮಾಸು ನೆನ್ನೆ ಚೆಕ್ ನಾನು ಒಂದು ಲಿಂಕು ಬಿಟ್ಟಿದೆ, ಅವ್ರು ಬಂದು ಇವತ್ತು ಬರ್ತಾರೆ. ಮತ್ತೆ ನಿಧಾನವಾಗಿ ಇಳಿಸ್ಕೊಂಡು ಲಿಂಕ್ ತಗೊಬಿಟ್ಟು ರೋಪ್ ಎಲ್ಲ ಕಟ್ಟಾಗಿದೆ ಅಂತ ಅದನ್ನು ರೆಡಿ ಮಾಡಿಸ್ತೀವಿ ನಾವೇ ದೇವಸ್ಥಾನ.
ಸುತ್ತು ಲೈಟಿಂಗ್.
ಅಣ್ಣ, ವರ್ಷ ವರ್ಷನೂ ಸುತ್ತಲೂ ಕಾಂಪೌಂಡ್ಗೆ ಗೋಪಿನ ಇದು ಹೊಡಿತಾರೆ ಸುಣ್ಣನ, ಅದನ್ನ
ಯಾರು ಯಾವ ಡಿಪಾರ್ಟ್ಮೆಂಟ್?
ಅವರೇ.
ಮುಜರಾಯಿ. ಅದ ಕಲ್ಯಾಣಿ ಕ್ಲೀನ್ ಮಾಡಿಸಿ ನೀರು ಎತ್ಬಿಡಿ, ಬೇರೆ ನೀರು ತುಂಬಿಸಕ್ಕಾಗಲ್ವಾ?
ಕಲ್ಯಾಣಿ
ಸರ್, ಮೊನ್ನೆಲ್ಲ ಕ್ಲೀನ್
ವೈಟ್ ಆಗಿ ಕಾಣಿಸ್ಬೇಕು. ಮತ್ತೆ ಒಂದು ವಿಷಯ, ಈ ಕಾಲ್ ಕಾಲ್ ಕಡೆ ಟ್ಯಾಪ್ಸ್ ಬರ್ತಾವಲ್ಲ, ಟ್ಯಾಪ್ಸು ಒಂದು ಇಪ್ಪತ್ತ್ ಮೂವತ್ತು ಒಂದು ಇಪ್ಪತ್ತೈದು ಇದಾಕ್ಬಿಡಿ. ನಮ್ಮ ಹತ್ರ ಹಾಕಿದ್ವಲ್ಲ ಟ್ಯಾಪ್ಸ್ ಹಾಕಿದ್ವಿ, ಒಂದೇ ಒಂದು ಇದಕ್ಕೆ ಪೈಪ್ಗೆ ಇಪ್ಪತ್ತು ಟ್ಯಾಪ್ ತುಂಬೋದು. ಅಲ್ಲೊಂದು ಇಬ್ಬರು ಮೂವರು ಪಾಪ ತುಂಬ್ಕೋದ್ರೆ ಇಲ್ಲಿ ಬೇರೆ ವೇಟ್ ಮಾಡ್ತಾರೆ. ಆರ್ಟಿಫಿಷಿಯಲ್ದು ಬರ್ತದೆ ನಿಮಗೆ, ಅದು ನಿಮ್ಮ ಪೈಪ್ ಹಾಕ್ಬಿಟ್ಟು ಪೈಪ್ಗೆ ಇದಾಕ್ಬಿಟ್ಟು ಟ್ಯಾಪ್ ಹಾಕ್ಬಿಟ್ಟು ಅದನ್ನು ನೀವು ಇದು ಮಾಡಿ.
ಸರ್, ಮತ್ತೊಂದಿದೆ ಸರ್, ಬಾತ್ರೂಮ್ಸ್ ಅಲ್ಲಿ ಕಮೋಡ್ ಸಿಸ್ಟಮ್ ಅಂತಿಲ್ಲ ಸರ್. ಮುದುಕರಿಗೆ ಅವ್ರಿಗೆ ಅವ್ರಿಗೆ ತುಂಬಾ ಅನಾನುಕೂಲ ಆಗುತ್ತೆ. ಮೊನ್ನೊಂದು ಅನಾನುಕೂಲ ಆಗಿದೆ, ಅರ್ಚಕರೇ ಹೇಳೋದು ಭಾರಿ ಅನಾನುಕೂಲ ಆಗಿದೆ ಪಾಪ ಅವರಿಗೆ. ಅದರಿಂದ ಅದೊಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಸರ್.
ನಮ್ದು ಇಲ್ಲಿ ಇದೆಯಲ್ಲ,
ಆರ್ಡರ್.
ಪಾಪ ಚಾನ ತೊಂದಾಡಿದ್ದಾರೆ ಪಾಪ.
ಎಷ್ಟು ಬಾತ್ರೂಮ್ ಇದೆ? ಅದು ಹಳೇದಿದೆಯಾ?
ಇಲ್ಲಿ ಮಾಮೂಲಿ ಇರೋದು
ನಾರ್ಮಲ್ ಇದೆ, ಕಮೋಡ್ ಬೇಕು ಅಂತ.
ಓಕೆ, ಆಯ್ತು, ಬರ್ಕೊಳ್ಳಿ ಬರ್ಕೊಳ್ಳಿ
ಸರ್, ರಥದ ದಿವಸ ಸ್ಥಳೀಯ ಕಲಾವಿದರಿಗೆ ಅವಕಾಶ ಮಾಡಿಕೊಡ್ಬೇಕು ಸರ್. ತುಂಬ ಜನ ಬರ್ಬೇಕು ಸರ್ ಕಲಾವಿದರಿಗೆ.
ನಾನೇನು ಮಾಡ್ಬೇಕು?
ಕಾರ್ಯಕ್ರಮ ಇದು ಮಾಡ್ಕೊಡ್ಬೇಕು ಸರ್.
ನೀವು ಶಾಲ ಹಾಕಂತೀರಲ್ಲ,
ಮಾಮೂಲಿ ಮಾಡ್ತೀವಿ, ಅದು ಮಾಡ್ಬೇಕು ಸರ್. ಅದು
ಮಾಡಿ
ಕಲಾವಿದರನ್ನ ಕರ್ಸ್ಬೇಕು ಸರ್.
ನಾವು
ಕೋಲಾಟ ಕೋಲಾಟ ಕಲಾವಿದರು ಇದ್ದಾರೆ, ಜನಪದ ಕಲಾವಿದರು ಇದ್ದಾರೆ, ತುಂಬ ಜನ ಇದ್ದಾರೆ.
ರಥೋತ್ಸವ ದಿವಸ.
ಅದೇ ತಮಗೊಂದು ಮಾತು ಹೇಳ್ಬೇಕಲ್ಲ ಸರ್.
ಸಾಂಸ್ಕೃತಿಕ ಇಲಾಖೆಯವರಿಂದ
ಸರ್, ಅವ್ರಿಗೆ ಬೇಕಾಗಿರೋರು ಯಾರನ್ನೋ ಇಬ್ಬರು ಮೂರು ಜನ ಕಳಿಸ್ತಾರೆ. ಸ್ಥಳೀಯ ಕಲಾವಿದರಿದ್ದಾರೆ ಜಾಸ್ತಿ ಜನ.
ನಾವು ರೆಕಮೆಂಡ್ ಇಂದ ಅವ್ರನ್ನ ಕಳಿಸಿ ಅಂತ ರೆಕಮೆಂಡ್.
ಹ್ಞೂ ಸರ್.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ
ಲೆಟರ್ ಕೊಡ್ತೀನಿ, ಫಾಲೋ ಅಪ್ ಮಾಡಿ.
ಹ್ಞೂ ಸರ್.
ನಾಗೇಶ, ಅದೊಂದು ಲೆಟರ್ ಕೊಟ್ಟು ಫಾಲೋ ಅಪ್ ಮಾಡು. ಅವತ್ತು ಡೊಳ್ಳು ಕುಣಿತಕ್ಕೆಲ್ಲ ಸ್ವಲ್ಪ ಇದು ಮಾಡ್ಕೊಂಡು ಪಲ್ಲಕ್ಕಿಗೆ ಡೊಳ್ಳು ಕುಣಿತ ಮಾಡೋಕ್ಕಾಗಲ್ಲ.
ರಥೋತ್ಸವ
ರಥಕ್ಕೆ ಅವರು ದಾನಿಗಳಷ್ಟೇ.
ಅದೇ ಇಲ್ಲ, ಒಂದು ಕೆಲಸ ತಾನೇ ನಂಬ್ಕೋಣ ಬಿಡಿ, ಕಮಿಟಿ ಬಿಡಿ ಮಾಡೋದು ಬೇಕಾದ್ರೆ. ಅಲ್ಲ, ನಾನು ಹೇಳ್ತಾ ಇರೋದು, ನೀವು ರಥಕ್ಕೆ ಬರೀ ಬಟ್ಟೆ ಮಾತ್ರ ಹಾಕ್ಬಿಟ್ಟಿದ್ದಾರೆ ರಥಕ್ಕೆ.
ಅವನಪ್ಪ
ಒಂದು ಕೆಲಸ ಮಾಡಿ, ಮುಜರಾಯಿಂದ ಒಂದು ಕೆಲಸ ಮಾಡಿ, ಮುಜರಾಯಿಂದ ರಥಕ್ಕೆ ಅಲಂಕಾರಕ್ಕೆ ಇದು ಮಾಡಿ. ನನ್ನ ಕಡೆಯಿಂದ, ನನ್ನ ಕುಟುಂಬದ ಕಡೆಯಿಂದ ಈ ಸರಿ ವಿಶೇಷವಾಗಿ ಒಳಗಡೆ ಅಲಂಕಾರ ನಂದೇ, ದೇವಸ್ಥಾನ ಅಲಂಕಾರ ಒಳಗಡೆ ನನ್ನ ಫ್ಯಾಮಿಲಿ ಕಡೆಯಿಂದ ಒಳಗಡೆ ಅಲಂಕಾರ ಮತ್ತು ದೇವರ ಅಲಂಕಾರ, ಫುಲ್ ಅಲಂಕಾರ ಎಲ್ಲ ಟೋಟಲ್ ನಂದೇ ಇರ್ತದೆ ಸರ್, ನಂದೇ ಇರ್ತದೆ, ಬೇರೆಯವ್ರಿಗೆ ಯಾರು ಕೊಡೋಂಗಿಲ್ಲ.
ದೇವಸ್ಥಾನ ಅಲಂಕಾರ ಇದೆಲ್ಲ.
ಇನ್ನು ಅದು ವರ್ಷ ವರ್ಷ ನಂದೇ ಇರ್ತದೆ, ಬೇರೆಯವ್ರು ಕೊಟ್ಕೊಳ್ಳಲ್ಲ. ಅದೇನಾದರೂ ಒಂದು ಒಳಗಡೆ ಬಂದು ಈ ಅಲಂಕಾರ ಆಪಲ್ ಅಲಂಕಾರ ಮಾಡಿದ್ರೆ ದೇವ್ರಿಗೂ ಆಪಲ್ ಅಲಂಕಾರ ಮಾಡ್ತಾರೆ, ಕಾಂಬಿನೇಷನ್ ಒಂದೇ ಇರಲಿ ಅಂತ ಹೇಳಿ ಈ ಸಲ ಸ್ವಲ್ಪ ಸ್ವಲ್ಪ ವಿಶೇಷವಾಗಿ ಈ ಸರಿ ಮಾಡ್ತಾರೆ.
ನಿಮ್ಮ ಹತ್ರ ಕರ್ಕೊಂಡು ಬರ್ತೀನಿ.
ಯಾ ಆಯ್ತು, ಅದು ಮಾಡಿಸಿ ಡಿಸೈನ್ ಮಾಡಿ ಆಚೆ ಗೀಚೆ ಎಲ್ಲ ಅಲಂಕಾರ ಜಾಸ್ತಿ ಮಾಡಿಸ್ತಾರೆ, ಮಾಡ್ತಾರೆ ಅದು ಮಾಡ್ತಾರೆ. ಬೇರೆ ಸ್ವಲ್ಪ ಇದು. ಯಾರು ನೂರು ಜನ ಕೊಡ್ತೀರಾ ಹುಡುಗರನ್ನ? ರಥ ಹೇಳೋರು
ಸಾರು
ಅಲ್ಲ, ಅವ್ರು ಅಲ್ಲಲ್ಲಿ ಬಂದು
ಅಲ್ಲಲ್ಲ, ಅದನ್ನು ಕಮ್ಮಿ ಮಾಡ್ತೀವಿ.
ಭಕ್ತಾದಿಗಳು ಈಗ ನನ್ನ ಮಾತ್ರ ಅಷ್ಟೇ.
ಆಯ್ತು,
ಟೀ ಶರ್ಟ್ ಮಾಡ್ಕೊಡ್ತಾರೆ ನೂರು ಜನ ಲೀಸ್ಟ್.
ಇನ್ನೇನಪ್ಪ?
ಛತ್ರಿ ಅವ್ರು ಇವತ್ತೇ ನಮ್ಗೆ ಹೇಳ್ತಾ ಇರೋದು, ನಾವು ಕೊಡಿಸ್ತೀವಿ.
ಬಾ ಬಾ, ಉಂಡಿಗೆ ಮಾತ್ರ ಬಚ್ಕೊಂಡು ಹೋಗ್ತಾ ಇರ್ತೀರಿ.
ಇವಾಗ ನೀವು ನಾವು ಹೇಳಿ ನಾವು ತರಿಸ್ಕೊಡ್ತೀವಿ, ನಾವು ಜಾತ್ರೆ ಒಳಗಡೆ ತರಿಸ್ಕೊಡ್ತೀವಿ.
ಟೋಟ್ ಆ ಟೋಟಲ್ ಜಾತ್ರೆ ಇನ್ಚಾರ್ಜ್ ಎಲ್ಲ ಫುಲ್ ಇವರೇ ಇರ್ತಾರೆ. ಏನು ಒಂದು ಚೂರು ನಂಗೆ ಹೆಚ್ಚು ಕಡಿಮೆ ಆಗ್ಬಾರ್ದು. ಕುಡಿಯೋ ನೀರಿಂದ ಹಿಡಿದು, ಟಾಯ್ಲೆಟ್ ಇಂದ ಹಿಡಿದು, ತಪ್ಪಿಂದ ಹಿಡಿದು, ಕ್ಯಾಮ್ರಾ ಇಂದ ಹಿಡಿದು, ಬಸ್ಲಿಂದ ಹಿಡಿದು ವ್ಯವಸ್ಥೆ ಆಗ್ಬೇಕು. ಹೇಳ್ತೀನಿ ಕೇಳಿ. ಇಲ್ಲಾಂದ್ರೆ ಉಂಡಿ ಎತ್ಬೇಕಾದ್ರೆ ನಾನು ಕೇಳಿ ಎತ್ಬೇಕು ಉಂಡಿ. ಅರ್ಥ ಇಲ್ಲ. ಉಂಡಿ ಬಾಚ್ಕೊಂಡಮ್ಮ ಸರ್ಕಾರಕ್ಕೆ ನನ್ನ ದುಡ್ಡು ಹಾಕಕ್ಕಿಲ್ವಾ? ಆ ಫಂಡ್ ಸೆಂಟ್ರಲ್ ಫಂಡ್ ಗೊತ್ತಾ ನಿಮ್ಗೆ ಅದು?
ಹೌದು.
ನಿಮ್ಮ ಸರ್ ನಿಮ್ಮ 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 ಸ್ಟೇಟ್ ಫಂಡ್ ಅಲ್ಲ, ಸೆಂಟ್ರಲ್ ಫಂಡ್ ಅದು.
ಇವಾಗ ನಮ್ಮದು ದೇವಸ್ಥಾನದಲ್ಲಿ ನೀವು ಉಪಯೋಗಿಸ್ಬೋದಲ್ಲ. ಇವಾಗ ಏನು ಉಂಡಿಯಲ್ಲಿ ಒಂದು ಕೋಟಿ ರೂಪಾಯಿ
ಲಾಸ್ಟ್ ಟೈಮ್ ಸೋರ್ತಾ ಇತ್ತು ನೋಡಕ್ಕಾಗಿಲ್ಲ.
ಹೌದು, ತುಂಬಾ ನಾವೆಲ್ಲ ನ್ಯೂಸ್ ಮಾಡಿದ್ವಿ.
ಹೌದೌದು.
ಡೆವಲಪ್ಮೆಂಟ್ ಮಾಡಬೇಕು.
ನ್ಯೂಸ್ ಮಾಡಿದ್ವಿ.
ಇಲ್ಲಪ್ಪ, ಒಂದು ವಿಷಯ, ಲಾಸ್ಟ್ ಟೈಮ್ ನನ್ನ ಮಗ ಸೋರ್ತಿತ್ತು, ಇಮ್ಡಿಯೇಟ್ ಆಗಿ ಹೋಗಿ ಒಂದು ಕೋಟಿ ತರ್ಸ್ಕೊಂಡು ಫಂಡ್ ಹಾಕೊಟ್ಟೆ. ಈಗ ಎ ಸಿ ಎಲ್ ಹಾಕ್ಸ್ಬೇಕಲ್ಲ, ಇದೇ ಫಂಡ್ ಹಾಕ್ಸ್ತೀವಿ, ಇಟ್ಕೊಂಡು ಹೋಗ್ಬೇಕು.
ಈಗ ತೇರು ಇಲ್ಲಿ ನಿಲ್ಲುತ್ತಲ್ವಾ, ಕೆಳಗಡೆ ಒಂದು ಮ್ಯಾಟ್ ಹಾಕ್ಸ್ಬೇಕು. ಅಷ್ಟಾಗಲೂ ಜನ ನಿಂತ್ಕೊಳ್ಳಲ್ಲ. ಆ ಅಷ್ಟಾಗಲೂ ಒಂದು
ಇಲ್ಲಿ ಈಗ ಮ್ಯಾಟ್ ಹಾಕ್ಸ್ತೀರಲ್ಲ, ಅದಕ್ಕೂ ಮ್ಯಾಟ್ ಹಾಕ್ಸ್ತೀವಿ.
ಇಲ್ಲ, ಮ್ಯಾಟ್ ಹಾಕ್ಸ್ರೆ ಅದು ಎಳೆಯಕ್ಕೆ ಹೆಂಗೆ? ಅಡ್ಡ ಬರುತ್ತೆ.
ರೋಡ್ ಬಿಟ್ಟು
ರೋಡ್ ಬಿಟ್ಟ.
ಹ್ಞೂ, ಆ ಕಡೆ ಈ ಕಡೆ
ಈ ಕಡೆ ಆ ಕಡೆ ನಿಂತ್ಕೊಳ್ಳೋಕೆ.
ಅರ್ಥ ಆಯ್ತಾ ನಿಮಗೆ? ಲಾಸ್ಟ್ ಟೈಮ್ ಇಲ್ಲಿ ಮಾತಾಡಕ್ಕೆ ಹೋಗಿದ್ಲೆ ಇಲ್ಲಿಂದ ಸೀದಾ ಆಫೀಸ್ಗೆ ಹೋಗಿ ಅಮೆಂಡ್ಮೆಂಟ್ ಪಾಸ್ ಮಾಡಿ ಎಲ್ಲ ಸಂಬಳ ರಿಲೀಸ್ ಮಾಡಿಸಿದ್ದೀನಿ. ಅದು ನನಗೆ ಇಲ್ಲಿ ತನಕ ಒಬ್ಬ ವಾಟರ್ ಮ್ಯಾನ್ ಕೂಡ ಪೆಂಡಿಂಗ್ ಇಟ್ಟಿಲ್ಲ, ಒಬ್ಬ ದೇವಸ್ಥಾನ ಕೆಲಸ ಮಾಡೋರು ಯಾರು ಪೆಂಡಿಂಗ್ ಇಲ್ಲ. ನಮ್ಮ ಮೊಟ್ಟ ಮೊದಲು ಇಡೀ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಇವ್ರಿಗೆ ರೈಸ್ ಮಾಡ್ಬೇಕಂತ ಕೇಳಿದ್ದು ಸೆಷನ್ ನಾನೇ. ಈಗ ಅದು ನಿಮಗೆ ಅರ್ಚಕರು ಬರ್ತಾ ಇರ್ತಕ್ಕಂಥ ಸಂಬಳ ಮುಜುರಾ ಬರೀ ಆರು ಸಾವಿರ ರೂಪಾಯಿ ಅಷ್ಟೇ ಬರ್ತಾ ಇರೋದು. ಎಷ್ಟು? ಐದು ಐದು ಅರವತ್ತು ಸಾವಿರ ಅರವತ್ತು ಸಾವಿರ ವರ್ಷಕ್ಕೆ ವರ್ಷಕ್ಕೆ ಅರವತ್ತು ಸಾವಿರ. ಈ ಸರಿ ಅದನ್ನ ವಿಶೇಷವಾಗಿ ರೈಸ್ ಮಾಡ್ಬೇಕಂತ ನಾನು ಅಲ್ಲಿ ಮನವಿ ಇಟ್ಟಿದ್ದೀನಿ. ಈ ವಿಶೇಷ ಪಾಸ್ ಮಾಡ್ಕೊಡ್ತಾರೆ. ಬರೀ ಇವರೊಬ್ಬರಿಗೆಲ್ಲ, ಇಡೀ ಕರ್ನಾಟಕ ಎಲ್ರಿಗೂ ಅದು ಅನ್ವಯಿಸುತ್ತೆ. ನಾನು ಬರೋಕ್ಕಿಂತ ಮುಂಚೆ ಯಾರಿಗೂ ಒಬ್ಬ ಸಂಬಳ ಬಂದಿರಲಿಲ್ಲ, ಕೇಳ್ಬೇಕಾದ್ರೆ. ಈಗ ಯಾರಿಗೂ ಬ್ಯಾಲೆನ್ಸ್ ಇಲ್ಲ ಅಂದ್ರೆ ಈ ತಿಂಗಳು ಮಾತ್ರ ಲೇಟ್ ಆಗಿದೆ ಅಷ್ಟೇ. ಈ ತಿಂಗಳು ಮಾತ್ರ ಲೇಟ್ ಆಗಿದೆ ಅಷ್ಟೇ. ಒಂದು ವಾರ ಇದ್ದಿತ್ತು ಅಂತ ಒಂದು ತಿಂಗಳು ಲೇಟ್ ಮಾಡಿದ್ದು ಅಷ್ಟೇ, ಬೇರೆ ಇನ್ನೇನು ಸಮಸ್ಯೆ ಇಲ್ಲ. ಇದೆಯಾ?
ಪ್ರತಿ ಎರಡನೇ ತಾರೀಕು
ರೈಸ್ ಆಗಿದ್ದು ಕೂಡ ಇಲ್ಲೇ ಪಾಯಿಂಟ್, ಅದು ಪಾಯಿಂಟ್ ರೈಸ್ ಆಗಿದ್ದಿಲ್ಲೇ. ಈ ಆ- ಅಲ್ಲಿಂದ ಹಂಗೆ ಹೋಗಿ ನಾನು ಪಾಸ್ ಮಾಡ್ಕೊಟ್ಟಿದ್ದೀನಿ, ಬಿಲ್ ಪಾಸ್ ಮಾಡ್ಕೊಟ್ಟಿದ್ದೀನಿ. ಇನ್ನೇನು ಸಮಸ್ಯೆ ಇಲ್ವಲ್ಲ? ಓಕೆ.
ಆಮೇಲೆ ಇನ್ನೊಂದು ರಿಕ್ವೆಸ್ಟ್, ಎಂ ಟಿ ಬಿ ನಾಗರಾಜ್ ಅವರು ಇದು ಗೋಪುರ ಮಾಡಿಸ್ತೀವಿ ಅಂತ
ಗೋಪುರ, ವಿಮಾನ ಗೋಪುರ.
ರಾಜಗೋಪುರ.
ರಾಜಗೋಪುರ, ವಿಮಾನ ವಿಮಾನ ಗೋಪುರ.
ಅವ್ರು ಮಾತಾಡ್ಕೊಂಡು ಹೋದ್ಮೇಲೆ ಅವರು ಇಲ್ಲಿ ಸ್ಟಪ್ನಿನ ಕರ್ಕೊಂಡ್ಬಂದು ತೋರಿಸಿ ಎಲ್ಲ ಇದು ಮಾಡಿದ್ರು. ಆ ಗೋಪುರ ಮಾಡೋದಕ್ಕೆ ಪರ್ಮಿಷನ್ ಕೊಡಲಿಲ್ವಂತೆ. ಮತ್ತೆ ನಾವು ಮತ್ತೆ ಅವ್ರ ಹತ್ರ ಹೋಗಿ ವಿಚಾರಣೆ ಮಾಡಿದ್ದಕ್ಕೆ ಅವ್ರು ಇಟ್ಕೊಂಡಿದ್ದೆ, ಇಲ್ಲ ನಾನು ಮಾಡ್ಸಕ್ಕೆ ರೆಡಿ ಇದ್ದೀನಿ, ನಿಮ್ಗೆ ಆವಾಗ ಬೇರೆ ಎಮ್ ಎಲ್ ಎ ಅವರು ಇದ್ದಿದ್ದು, ಅವ್ರಿದ್ದಾಗ ಆಗಲಿಲ್ಲ, ಅದು ಒಂಚೂರು ನೀವು ಮಾತಾಡಿ ಸರ್.
ಆರ್ಕಲಾಜಿಕಲ್ ನೋಡಿ, ಒಂದು ನಿಮಗೆ ಮಾಹಿತಿ ಇರಲಿ, ನೀವು ಯಾವುದೇ ದಾನಿಗೆ ಬಂದು ಹತ್ತು ಕೋಟಿ ಕೊಟ್ಟರು ಕೂಡ ಮುಟ್ಟಂಗಿಲ್ಲ.
ಟೆಕ್ನಿಕಲ್ ರಿಪೋರ್ಟ್ ಕೊಡಬೇಕು ಆರ್ಕಲಾಜಿಕಲ್ ಡಿಪಾರ್ಟ್ಮೆಂಟ್. ಹಾಂ
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಅಲ್ಲ ಸರ್,
ನಾನೇನು ಅನ್ಕೊಂಡೆ ಅಂತಂದರೆ, ಈ ವರ್ಷ ಒಳಗಡೆ ಇದಕ್ಕೆ ಲೇಪನ ಮಾಡಿಸ್ಬೇಕು ಅಂದ್ಕೊಂಡೆ. ಒಳಗಡೆ ಏನು ಬಂಗಾರದ ಲೇಪನ ಮಾಡಿಸ್ಬೇಕು, ಮೂರು ಬಾಗಿಲು ಲೇಪನ ಮಾಡಿಸ್ಬೇಕು ಅಂದ್ಕೊಂಡಿದ್ದೆ. ಅವ್ರ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಕೊಡ್ತಾ ಇಲ್ಲ. ಈ ಕಾಂಟ್ರಾಕ್ಟ್ ಮಾಡೋದು ಹುಡ್ಕೊಂಬಂದು ಎಲ್ಲಿ ಗೊತ್ತು ಹುಡ್ಕೊಂಬಂದಿದ್ದು, ಕರ್ನಾಟಕದ ಇರೋದೇ ನಾಲ್ಕು ಜನ, ಅವರೇ ಬಂದು ಮುಟ್ಬೇಕು, ಅವರೇ ಬಂದು ಟೆಂಡರ್ ಹಾಕೊಬೇಕು. ಎಷ್ಟೇ ಕೋಟಿ ಬಂದರೂ ಕೂಡ ಹಳೆ ದೇವಸ್ಥಾನನ ಮುಟ್ಟಂಗಿಲ್ಲ, ಅದನ್ನು ಸೆಂಟ್ರಲಿಂದನೇ ಪರ್ಮಿಷನ್ ಬೇಕು.
ಅದಕ್ಕೆ ಒಂದು ನೋಡಿ
ಆದರೆ ಈ ಸರಿ ಹಾಕಲ್ಲ. ನಾನು ಮಾತಾಡ್ಕೊಂಡು ಎಲ್ಲ ದೇವಸ್ಥಾನಕ್ಕೂ ನಾನು ಒಂದು ಎಂಟು ಕೋಟಿ ರೂಪಾಯಿ ಅಮೌಂಟ್ ಕೇಳಿದ್ದೀನಿ,
ಅವ್ರ ಹತ್ರ ಒಂದು ಮಾತಾಡಿ ಅಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊತೀನಿ. ಒಂದು ಸತಿ ಮಾತಾಡಿ ಅದನ್ನು ಮಾಡಿ.
ಮಾಡಿಕೊಡ್ತಾರೆ ಅದನ್ನು. ಅಲ್ಲ ಅಲ್ಲ, ಸಂಬಂಧಪಟ್ಟ ಕರೆಸಿ ನಾನು ಎನ್ ಒ ಸಿ ಕೊಡಿಸ್ತೀನಿ.
ಹೌದು.
ಆಯಿತು, ಅದೇ వాళ్ళు పిలిపించి వాళ్ళు పిలిపించి మాట్లాడిపిస్తాం. ಅದೊಂದು ಕಂಡೀಷನ್ ಇದೆ, ಮಾಡಂಗಿಲ್ಲ, ಮುಟ್ಟಂಗಿಲ್ಲ ಆ ಥರ.
ಹೌದು ಹೌದು ಹೌದು. ನ್ಯಾಚುರಲ್ ಅದೇ ನ್ಯಾಚುರಾಲಿಟಿನ ಅದನ್ನ ಇದು ಮಾಡಿ
ನಮಗೆ ಮುಟ್ಟಕ್ಕೆ ಬಿಟ್ಟಿಲ್ಲ, ಅದು ಮುಟ್ಟಕ್ಕೆ ಲೇಪನ ಹಾಕ್ಸಲ್ಲ ಅಂತಂದರೆ ಬಂಗ ಈ ರೀತಿ ತಿರುಪತಿಯಲ್ಲಿ ಮಾಡಕ್ಕೆ ಬಿಟ್ಟಿಲ್ಲ, ಮಾಡಂಗಿಲ್ಲ. ಓಕೆ, ಕ್ಲೋಸ್ ಮಾಡೋಣ.
ಹ್ಞೂ ಇಷ್ಟು.
ಸರ್.